ಆತ್ಮೀಯ ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಶುಂಠಿ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳು ಈ ಕುರಿತು ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದ ತೋಟಗಾರಿಕಾ ವಿಜ್ಞಾನಿಯಾದ ಡಾಕ್ಟರ್ ಭರತ್ ಕುಮಾರ್ MV ಇವರಿಂದ ಮಾಹಿತಿ.
ಈ ಒಂದು ಮಾರ್ಚ್ ತಿಂಗಳು ಬಂತು ಅಂತ ಹೇಳಿದ್ರೆ ನಮ್ಮ ಶಿವಮೊಗ್ಗ ಭಾಗದ ರೈತರಿಗೆ ಇವತ್ತಿನ ಕಾಲದಲ್ಲಿ ಅತಿ ಹೆಚ್ಚು ಬೆಲೆ ಉಳ್ಳ ಒಂದು ಬೆಳೆ ಅಂತ ಹೇಳಿದ್ರೆ ಶುಂಠಿ. ಈ ಒಂದು ಶುಂಠಿ ಬಿತ್ತನೆ ಕಾರ್ಯದ ತಿಂಗಳು ನಾವು ಮಾರ್ಚ್ ಏಪ್ರಿಲ್ ಅಂತ ಹೇಳ್ಬೋದು. ಅದರಿಂದಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಶುಂಠಿಯ ಬಿತ್ತನೆ ಸಮಯದಲ್ಲಿ ತೆಗೆದುಕೊಳ್ಳಬೇಕಾದಂತಹ ಮುನ್ನೆಚ್ಚರಿಕಾ ಕ್ರಮಗಳು ಮತ್ತು ಶುಂಠಿ ಬಿತ್ತನೆ ಬೀಜದ ಆಯ್ಕೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ ನೀಡೋಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ಯಾವ ರೀತಿ ನಮ್ಮ ಹೊಲವನ್ನು ಸಿದ್ಧಪಡಿಸ್ಕೋಬೇಕು ಅನ್ನೋದನ್ನು ಮೊದಲು ನೋಡೋದಾದರೆ ಈಗಾಗಲೇ ಭಾಳಷ್ಟು ಸಮಯ ಆಗಿರಬಹುದು. ನಮ್ಮ ಭೂಮಿ ಸಿದ್ಧತೆ ಯಾವ ರೀತಿ ಮಾಡ್ಕೋತೀವಿ ಅಂತ ಹೇಳಿದ್ರೆ ಎಲ್ಲ ಉಳುಮೆ ಮಾಡಿರ್ತೀವಿ. ಉಳುಮೆ ಮಾಡಾದ್ಮೇಲೆ ನಮ್ಮ ರೈತರು 3-4 ಬಾರಿ ಉಳುಮೆ ಮಾಡ್ತಾರೆ, ಒಂಟಿ ನೇಗಿಲು ಹೊಡೆದಿರ್ತಾರೆ. ಮೊದಲನೇದಾಗಿ ಸುತ್ತ ಎಲ್ಲ ಕಡೆ ಬಸಿಗಾಲುವೆಗಳನ್ನು ನಿರ್ಮಾಣ ಮಾಡಬೇಕು. ಯಾಕೆಂದ್ರೆ ನಾನು ಮುಂಚೆನೆ ಹೇಳ್ದಂಗೆ ಒಂದು ಮಣ್ಣಿನಿಂದ ಬರ್ತದೆ, ಮತ್ತೊಂದು ಬಿತ್ತನೆ ಬೀಜದಿಂದ ಬರ್ತದೆ. ಆದರೆ ಬಹಳಷ್ಟು ಈ ರೋಗಗಳು ಉಲ್ಬಣ ಆಗೋದು ಯಾವಾಗ ಅಂತ ಹೇಳಿದ್ರೆ, ಉಲ್ಬಣ ಆಗೋದು ನಿಮಗೆ ನೀರು ಹೆಚ್ಚಾಗಿ ನಿಂತಾಗ ನಿಮ್ಮ ಜಮೀನಿನಲ್ಲಿ. ಬಹಳಷ್ಟು ರೈತರು ಗೊತ್ತು, ನಮ್ಮ ಕಾಳುಮೆಣಸಾಗ್ಬೋದು, ಏಲಕ್ಕಿ ಆಗ್ಬೋದು, ಶುಂಠಿ ಆಗ್ಬೋದು, ನೀರು ನಿಲ್ತು ಅಂತ ಹೇಳಿದ್ರೆ ರೋಗ ಬಂತು ಅಂತ ಅರ್ಥ. ಅದರಿಂದಾಗಿ ತೋಟದ ಸುತ್ತ ನೀವು ಯಾವ ಹೊಲದಲ್ಲಿ ಮಾಡ್ಬೇಕಂತೀರಿ ಅದ್ರ ಸುತ್ತ ಬಸಿಗಾಲುವೆ ಮತ್ತೆ ನಡು ನಡುವೆ ಬಸಿಗಾಲುವೆಗಳನ್ನು ನೀವು ಮಾಡ್ಕೋಬೇಕು. ಅದರ ನಂತರ ನೀವು 2-3 ಬಾಳಿ ಉಳುಮೆ ಮಾಡಿ ಸುತ್ತ ಟ್ರೆಂಚ್ ಹೊಡೆದು ಎಲ್ಲ ಮಾಡ್ಕೊಂಡ ನಂತರ ಸುಮಾರು 3 ಅಡಿ ಅಗಲಕ್ಕೆ, 2.5ರಿಂದ 3 ಅಡಿ ಅಗಲಕ್ಕೆ ಬೆಡ್ಗಳನ್ನು ಮಾಡ್ಕೋಬೇಕು. ಎತ್ತರ ಮಡಿಗಳನ್ನು ಮಾಡಿಕೊಂಡು ಅದರಲ್ಲಿ ಜೋಡಿ ಪಟದಲ್ಲಿ ನಾಟಿ ಮಾಡುವಂಥ ಪದ್ಧತಿ ನಮ್ಮಲ್ಲಿ ಅಭ್ಯಾಸದಲ್ಲಿದೆ. ಯಾವ ರೀತಿ ನಡ್ತಾರೆ, ಈಗ 3.5 ಅಡಿ ಪಟ ಇತ್ತಂತ ಹೇಳಿದ್ರೆ ಆ ಕಡೆ ಈ ಕಡೆಯಿಂದ ಒಂದೊಂದು ಅರ್ಧ ಅರ್ಧ ಅಡಿ ಜಾಗ ಬಿಟ್ಟು ನೀವು ಡ್ರಿಪ್ಪಲ್ ಆದ್ರೂ ಮಾಡ್ಬೋದು, ಸ್ಪ್ರಿಂಕ್ಲರ್ ಆದ್ರೂ ಮಾಡ್ಬೋದು. ಜಿಗ್ ಜ್ಯಾಗ್ ಮೆಥಡ್ ಅಂತ ಹೇಳ್ತೀವಿ. ಅಂದ್ರೆ ಜೋಡಿ ಸಾಲೆನೆ ಒಂದ್ ಸ್ವಲ್ಪ ಒಂದು ಸಾಲಿನ ಮುಂದೆ ಒಂದ್ ಸಾಲ ಹಿಂದೆ ಮಾಡಿದ್ರೆ ಏನಾಗುತ್ತದೆ, ಗಾಳಿ ಬೆಳಕಾಡಕ್ಕೆ ಅವಕಾಶ ಆಗ್ತದೆ. ಇಲ್ಲ ಅಂದ್ರೆ ರೈತರು ಒಂದು ಬೆಡ್ ಮೇಲೆ 2 ಸಾಲು ಜೋಡಿಯಾಗಿ ನೀವು ನಾಟಿ ಮಾಡ್ಕೊಂಡು ಹೋಗ್ಬೋದು. ಹೀಗೆ ನಾಟಿ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಏನ್ ಮಾಡ್ಬೇಕು, ನಾವು ಒಂದು ನಾಟಿ ಮಾಡ್ಬೇಕಾದ್ರೆ ಗುಣಿ ತೆಗೆದಾಗ ನಮ್ಮಲ್ಲಿ ಬಹಳಷ್ಟು ಒಳಗಡೆಗೆ ಬಹಳಷ್ಟು ಪೂರಕ ಅಂಶಗಳನ್ನ ನಾವು ಬೆರೆಸ್ತೀವಿ. ಉದಾಹರಣೆಗೆ ನಾನೀಗ ಹೇಳ್ತಾ ಇರೋದು ಯಾರು ಕೆಮಿಕಲ್ ಮತ್ತೆ ಆರ್ಗ್ಯಾನಿಕ್ ಎರಡನ್ನೂ ಯೂಸ್ ಮಾಡ್ತಾರೆ ಅವ್ರಿಗೂ ಉಪಯೋಗ ಆಗ್ಬೋದು. ಇಲ್ಲ ನಾವು ಸಾವಯವದಲ್ಲೇ ಮಾಡ್ತೀವಿ ಅಂತ ಹೇಳಿದ್ರೆ ದಯಮಾಡಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಅದಕ್ಕೂ ಕೂಡ ಮಾರ್ಗದರ್ಶನ ನೀಡ್ತೇವೆ. ಆದರೆ ಬಹಳಷ್ಟು ರೈತರು ನಮ್ಮಲ್ಲಿ ಕೆಮಿಕಲ್ನ ಉಪಯೋಗಿಸ್ತಾ ಇರೋದ್ರಿಂದ ಅವ್ರಿಗೆ ಉಪಯೋಗ ಅನ್ನೋ ಕಾರಣಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ನಾನು. ಸಾಮಾನ್ಯವಾಗಿ ನೀವು ಭೂಮಿಗೆ ಬಿತ್ತನೆ ಮಾಡೋಕೆ ಮುಂಚೆ ನಮಗೆ ಏನು ಫಾಸ್ಫರಸ್ ಅಂಶ ಅಂತ ಹೇಳ್ತೀವಿ, ರಂಜಕದ ಅಂಶ ನಮಗೆ ಬಹಳ ಮುಖ್ಯ. ಮತ್ತೆ ರಂಜಕವನ್ನು ನಾವು ಯಾವಾಗಲೂ ಶುಂಠಿಗೆ ಬಿತ್ತನೆ ಸಮಯದಲ್ಲೇ ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ಬಿತ್ತನೆ ಸಮಯದಲ್ಲಿ ಪೂರ್ಣ ಪ್ರಮಾಣದ ರಂಜಕವನ್ನು ಕೊಟ್ಬಿಟ್ರೆ ತದನಂತರ ನಾವು ರಂಜಕ ಕೊಡೋ ಯಾವುದೇ ಅವಶ್ಯಕತೆ ಇಲ್ಲ. ರಂಜಕ ಅಂತ ಹೇಳಿದ್ರೆ ಸಿಂಗಲ್ ಸೂಪರ್ ಫಾಸ್ಫೇಟ್ ಅಂತ, ಬೂದಿ ಅಂತ ಹೇಳ್ತಾರೆ, ಪ್ಯಾರಿ ಸೂಪರ್ ಅಂತ ರೈತರು ಕೆಲವರು, ಅಥವಾ DAP ರೂಪದಲ್ಲಿ ಬಹಳಷ್ಟು ರೈತರು ಕೊಡ್ತಾರೆ. ಅದರಿಂದಾಗಿ ನೀವೇನ್ ಮಾಡಬೇಕು, ಒಂದು ಎಕರೆಗೆ ಒಂದು 2 ಚೀಲ ಸಿಂಗಲ್ ಸೂಪರ್ ಫಾಸ್ಫೇಟು ಅಥವಾ 1 ಚೀಲ DAP ಬಳಸ್ಕೊಂಡ್ರೆ ಸಾಕು. ಅದರ ಜೊತೆಗೆ ಒಂದು 10 kg humic acid ಬಳಸೋದು ಕೂಡ ಉತ್ತಮ. ಹ್ಯೂಮಿಕ್ ಆಸಿಡ್ನ ಬಳಸೋದ್ರಿಂದ ಏನಾಗ್ತದೆ, ಬೇರೆ ಬೆಳವಣಿಗೆ ತ್ವರಿತವಾಗಿ ಆಗ್ತದೆ ಅನ್ನೋದೊಂದು ಉದ್ದೇಶ. ಅದ್ರ ಜೊತೆ ಜೊತೆಗೆ ನಾವು ಬಿತ್ತನೆಯನ್ನ ನಾಟಿ ಮಾಡಿದಾಗ ಕೆಲವೊಂದು ಹುಳಗಳ ಬಾಧೆ ನಮಗೆ ಮಣ್ಣಿನಲ್ಲಿ ಕಂಡು ಬರ್ತದೆ. ಈ ಹಿಂದೆ ಜನರು ಫೋರೇಟ್ ಕಾಳು ಅಥವಾ ಫಿರ್ಡಾನ್ ಕಾಳನ್ನು ಉಪಯೋಗಿಸ್ತಿದ್ರು. ಈಗ ಅದು ಮಾರ್ಕೆಟಲ್ಲಿ ಲಭ್ಯ ಇಲ್ಲ. ನಿಮಗೆ ಫಿಪ್ರೋನಿಲ್ ಗ್ರಾನ್ಯೂಲ್ಸ್ ಅಂತ ಸಿಗ್ತದೆ ಕಾಳುಗಳು. ಅದನ್ನು ಕೂಡ ಒಂದೊಂದು ಎರಡೆರಡು ಕಾಳು ಗುಣಿಗಳಿಗೆ ಹಾಕೋದ್ರಿಂದ ಈ ಹುಳ ಬಾಧೆಯನ್ನು ಕಮ್ಮಿ ಮಾಡ್ಬೋದು. ಅದ್ರ ಜೊತೆ ನೀವು DAP ಅಥವಾ ಸಿಂಗಲ್ ಸೂಪರ್ ಫಾಸ್ಫೇಟ್ ಹಾಕಿರ್ತೀರಿ, ಹ್ಯೂಮಿಕ್ ಆಸಿಡ್ ಹಾಕೋತೀರಿ. ಅದಾದ ನಂತರ ಬಿತ್ತನೆ ಇಟ್ಟು ಬಿತ್ತನೆ ಮೇಲಕ್ಕೆ ನೀವೇನು ಮನೆ ಗೊಬ್ಬರ ನಾನು ಮುಂಚೆನೇ ಹೇಳ್ದಂಗೆ ಟ್ರೈಕೋಡರ್ಮಾ ಸುಡೋಮೋನಾಸ್ ಜೊತೆ ಮಿಕ್ಸ್ ಮಾಡಿದಿರಿ, ಅದನ್ನು ಒಂದೊಂದು ಹಿಡಿ ಹಾಕಿ. ಮನೆ ಗೊಬ್ಬರ ಇಲ್ಲ ಅಂತ ಹೇಳಿದ್ರೆ ಇವತ್ತು ಬಹಳಷ್ಟು ಕಾಂಪೋಸ್ಟ್ ಗೊಬ್ಬರಗಳು ಸಿಗ್ತವೆ, ಅಥವಾ ಎರೆಹುಳು ಗೊಬ್ಬರ ಜೊತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಹಾಕ್ಬೋದು. ಮತ್ತು ಇದ್ರ ಜೊತೆ ಜೊತೆಗೆ ನೀವು ಬೇವಿನ ಹಿಂಡಿ ಉಪಯೋಗಿಸೋದು ಕೂಡ ಬಹಳ ಉತ್ತಮ. ಈ ರೀತಿ ನೀವು ನಾಟಿ ಮಾಡಿದ ನಂತರ ನೀವು ಸ್ಪ್ರಿಂಕ್ಲರ್ ಅಥವಾ ಡ್ರಿಪ್ ಆದರೆ ಮಧ್ಯದಲ್ಲಿ ಇನ್ಲೈನ್ ಡ್ರಿಪ್ಪರ್ನ ಹಾಕಿ ಹಾಕಿ ಕಡೆ ಜೋಡಿ ಸಾಲು ಮಾಡಿರ್ತೀರಿ. ನೀವು ಸ್ಪ್ರಿಂಕ್ಲರ್ ಮಾಡೋದಾದ್ರೆ ಅದ್ರ ಮೇಲೆ ಸ್ಪ್ರಿಂಕ್ಲರ್ ಸೆಟ್ ಆಲ್ರೆಡಿ ಜೋಡಿಸಿರ್ತೀರಿ, ಅದ್ರ ಮೇಲೆ ನೀವು ಭತ್ತದ ಹುಲ್ಲು ಅಥವಾ ಕಬ್ಬಿನ ತರಗನ್ನ ಹರಡಿ ಬಿಡ್ತೀರಿ. ಹೀಗೆ ಹರಡಿ ಬಿಟ್ಟು ಏನಕ್ಕೆ ನಾವು ಕಬ್ಬಿನ ತರಗ ಹರಡ್ತೀವಿ ಅಂದ್ರೆ ಎರಡು ಕಾರಣ. ಒಂದು, ಕಳೆ ಹೆಚ್ಚಾಗಿ ಬರದೇ ಇರಲಿ, ಇನ್ನೊಂದು ನೀರಿನ ಒಂದು ಸದ್ಬಳಕೆ ಆಗಲಿ, ಆವಿ ಆಗೋದು ಕಮ್ಮಿ ಆಗಲಿ ಅಂತ ಒಂದು ಕಡೆ ಆದರೆ, ಇನ್ನೊಂದು ನೀವು ಅದನ್ನು ಮುಚ್ಚಿದಾಗ ಏನು ಶಾಖ ಬರುತ್ತಲ್ಲ ಆ ಶಾಖದಿಂದ ಬೇಗ ಮೊಳಕೆ ಹೊಡಿಲಿ ಅಂತ ಹೇಳಿ. ಆದರೆ ನೀವು ಮೊದಲು ಆಳವಾದ ಉಳುಮೆ ಮಾಡಬೇಕು. ಉಳುಮೆ ಮಾಡಿ ಬಿಸಿಲಿಗೆ ಸ್ವಲ್ಪ ದಿನ ಮಣ್ಣನ್ನು ಬಿಟ್ಟ ನಂತರ ನೀವು ಉತ್ತಮ ಪ್ರಮಾಣದಲ್ಲಿ ಮನೆ ಗೊಬ್ಬರ ಅಥವಾ ಕೋಳಿ ಗೊಬ್ಬರವನ್ನ ಈಗ ಉಪಯೋಗಿಸುವಂತ ಅಭ್ಯಾಸ ಹೆಚ್ಚಿದೆ ರೈತರಲ್ಲಿ. ಕೋಳಿ ಗೊಬ್ಬರವನ್ನ ಬಹಳಷ್ಟು ರೈತರು ಉಪಯೋಗಿಸ್ತಾ ಇದ್ದಾರೆ. ಆದರೆ ನಾವು ಹೇಳೋದೇನಂತ ಹೇಳಿದ್ರೆ, ಕೋಳಿ ಗೊಬ್ಬರವನ್ನ ನೇರವಾಗಿ ನೀವು ಭೂಮಿಗೆ ಬಳಸೋದು ಅಷ್ಟು ಉತ್ತಮವಲ್ಲ. ನೀವೇನ್ ಮಾಡಬಹುದು ಅದಕ್ಕೆ ಅವಕಾಶ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಮಣ್ಣಿದ್ರೆ ಕೋಳಿ ಗೊಬ್ಬರನ ಮಣ್ಣು ಜೊತೆ ಮಿಕ್ಸ್ ಮಾಡಿ ಅಥವಾ ಮನೆ ಗೊಬ್ಬರದೊಂದಿಗೆ ಮಿಕ್ಸ್ ಮಾಡಿ ಕಡೆ ಪಕ್ಷ 15ರಿಂದ 30 ದಿವಸ ಬಿಟ್ಟು ತದನಂತರ ಅಂದ್ರೆ ಮಾಗ್ಸಿದ ಕೋಳಿ ಗೊಬ್ಬರ ಅಂತ ಹೇಳ್ತಾರೆ, ಅದನ್ನ ನೀವು ಉಪಯೋಗಿಸೋದು ಬಹಳ ಒಳ್ಳೆಯದು. ಮತ್ತೆ ಇದ್ರ ಜೊತೆಗೆ ನೀವು ಈ ಮನೆ ಗೊಬ್ಬರ ಏನು ಬಳಸ್ತೀರಿ, ಆ ಮನೆ ಗೊಬ್ಬರದ ಜೊತೆಗೆ ಒಂದಷ್ಟು ಜೈವಿಕ ಪೀಡೆನಾಶಕಗಳು ಅಥವಾ ಕೀಟನಾಶಕಗಳನ್ನ ಬಳಸೋದು ಕೂಡ ಉತ್ತಮ. ಈಗಾಗಲೇ ತಮಗೆ ತಿಳಿದಿರುವಂತೆ ಶುಂಠಿಯಲ್ಲಿ ರೋಗಗಳು ಸಾಮಾನ್ಯವಾಗಿ ಬರೋದು ಎರಡು ಮೂಲದಿಂದ ಮುಖ್ಯವಾಗಿ. ಒಂದು ಮಣ್ಣಿನಿಂದ, ಮತ್ತೊಂದು ಬಿತ್ತನೆ ಬೀಜದಿಂದ. ಈಗ ಮೊದಲನೇದಾಗಿ ಮಣ್ಣಿನಿಂದ ಅಂತ ಹೇಳಿದ್ರೆ ಯಾವ ರೀತಿ ಅದನ್ನ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ಮುಂಚೆ ಆ ಜಮೀನಿನಲ್ಲಿ ಈ ಟೊಮೆಟೊ ಸಂಬಂಧಿಸಿದ ಬೆಳೆಗಳು, ಟೊಮೆಟೊ ಆಗಲಿ, ಮೆಣಸಿನಕಾಯಿ, ಬದನೆಕಾಯಿ, ಆಲೂಗೆಡ್ಡೆ, ಅರಿಶಿನ ಇಂಥ ಬೆಳೆಗಳನ್ನು ಬೆಳೆದಿದ್ದಲ್ಲಿ ಆ ಬೆಳೆಗಳಿಗೆ ಬರುವಂಥ ಬಹಳಷ್ಟು ರೋಗಗಳು ಶುಂಠಿಗೆ ಬರ್ತದೆ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಬೆಲ್ಲದ ರೋಗ ಅಂತ ಹೇಳ್ತೀರಿ, ಫಿಸೇರಿಯಂ ಅನ್ನೋ ಒಂದು ಶಿಲೀಂಧ್ರದಿಂದ ಬರ್ತದೆ. ಇದೇ ರೋಗ ನಮಗೆ ಈ ನಾನು ಮುಂಚೆ ಹೇಳಿದ ಬೆಳೆಗಳಲ್ಲೂ ಕೂಡ ಬರ್ತದೆ. ಅದ್ರ ಜೊತೆ ಜೊತೆಗೆ ಮತ್ತೊಂದು ಸೂಡೋಮೋನಾಸ್ ಅಥವಾ ರಾಲ್ಸ್ಟೋನಿಯಾ ಸೊಲ್ನೇಸಿಯರಮ್ ಅಂತ ಹೇಳ್ತೀವಿ. ನಮ್ಮಲ್ಲಿ ಮಾಕಾಳಿ ರೋಗ ಅಂತ ಹೇಳ್ತಾರೆ, ಹಸಿರುಗೊಳೆ ಅಂತ ಹೇಳ್ತಾರೆ ಜನ. ಅಂದ್ರೆ ಎಲೆ ಹಸಿರಿಗೆ ಇರುತ್ತೆ, ಬಾಡ್ದಂಗಾಗುತ್ತೆ. ಈ ಒಂದು ರೋಗ ರಾಲ್ಸ್ಟೋನಿಯಾ ಸೊಲ್ನೇಸಿಯರಮ್ ಅನ್ನೋ ದುಂಡಾಣುವಿನಿಂದ ಬರ್ತದೆ. ಈ ರೋಗಗಳು ಮಣ್ಣಿನಿಂದ ಹೆಚ್ಚಾಗಿ ಬರ್ತದೆ. ಅದರಿಂದಾಗಿ ನಮ್ಮ ರೈತರು ಆಳವಾದ ಉಳುಮೆ ಮಾಡಿ ಬಿಸಿಲಿಗೆ ಒಣಗಿಸಿ ತದನಂತರ ನಾವೇನು ಮನೆ ಗೊಬ್ಬರ ಕೊಡ್ತೀವಲ್ಲ, ಆ ಮನೆ ಗೊಬ್ಬರದ ಜೊತೆ ಜೈವಿಕ ಶಿಲೀಂಧ್ರನಾಶಕಗಳು ಮತ್ತು ದುಂಡಾಣುನಾಶಕಗಳಾದಂತಹ ಟ್ರೈಕೋಡರ್ಮಾ ಮತ್ತೆ ಸೂಡೋಮೊನಾಸ್ ಫ್ಲೋರೋಸೆನ್ಸ್ ಅನ್ನ ಹೆಚ್ಚಾಗಿ ಬಳಸೋದು ಬಹಳ ಉತ್ತಮ. ಇವನ್ನ ಯಾವ ರೀತಿ ಬಳಸಬೇಕಪ್ಪ ಅಂತ ಹೇಳೋದಾದ್ರೆ, ನಾವು ಏನು ಮನೆ ಗೊಬ್ಬರ ಅಥವಾ ಕೋಳಿ ಗೊಬ್ಬರನ ತಯಾರು ಮಾಡ್ಕೋತೀವಿ, ಅದಕ್ಕೆ 1 ಟನ್ ಮನೆ ಗೊಬ್ಬರಕ್ಕೆ ಕನಿಷ್ಠ ಪಕ್ಷ 2 ಕೆಜಿಯಷ್ಟು ಟ್ರೈಕೋಡರ್ಮಾ, 2 ಕೆಜಿಯಷ್ಟು ಸೂಡೋಮೊನಾಸ್ ಗೊಬ್ಬರಗಳನ್ನ ನೀವು ಬೆರೆಸಿ ಅದಕ್ಕೆ ಸ್ವಲ್ಪ ಮಟ್ಟದಲ್ಲಿ ತೇವಾಂಶನ ಮೇಂಟೈನ್ ಮಾಡಿದ್ದೆ ಅದಲ್ಲಿ ತಾವು ಅವು ಜೀವ ಇರುವಂತ ವಸ್ತುಗಳಾಗಿರೋದ್ರಿಂದ ನಿಮಗೆ ಅದರಗಳ ಸಂಖ್ಯೆ ಹೆಚ್ಚುತ್ತವೆ. ಏನಂತ ಹೇಳಿದ್ರೆ, ಈಗ 1 ಲಕ್ಷ ಸೂಕ್ಷ್ಮಾಣುಜೀವಿಗಳನ್ನು ನೀವು ಸೇರಿಸಿದ್ರೆ ಒಳ್ಳೆ ತೇವಾಂಶ ಕೊಟ್ಟರೆ ಅದೇನಾಗ್ತದೆ, ನಿಮಗೆ ಲಕ್ಷಗಳಲ್ಲೇ ಏರಿಕೆ ಆಗ್ತದೆ. ಇದನ್ನ ನೀವು ಭೂಮಿಗೆ ಬಳಸಿದಾಗ ಭೂಮಿಯಲ್ಲಿ ಈಗಾಗಲೇ ಯಾವುದಾದ್ರೂ ಶಿಲೀಂಧ್ರ ಅಥವಾ ದುಂಡಾಣುಗಳು ರೋಗಗಳಿದ್ರೆ ಅದನ್ನ ಕಂಟ್ರೋಲ್ ಮಾಡೋಕ್ಕೆ ಇದು ನಮಗೆ ಬಹಳ ಸಹಕಾರಿ ಆಗ್ತದೆ. ಇದರ ಜೊತೆ ಜೊತೆಗೆ ಇನ್ನೊಂದು ಕ್ರಮ ಏನು ವಹಿಸ್ಬೋದು ಅನ್ನೋದಾದ್ರೆ, ನಾವು ಆಯ್ಕೆ ಮಾಡ್ಕೋಬೇಕಾದಂಥ ಬಿತ್ತನೆ ಮೇಲೆ ಹೋಗಿ ಬಿತ್ತನೆ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು? ಈ ರೈತರು ನಾವೇನು ಹೊಸದಾಗಿ ಹೇಳೋ ವಿಚಾರ ಏನಿಲ್ಲ, ಬಹಳಷ್ಟು ಜನ ರೈತರು ಇದನ್ನ ಆಲ್ರೆಡಿ ಫಾಲೋ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ನಾವು ತಗೋಬೇಕಾದಂಥ ಬಿತ್ತನೆ ಬೀಜ ಯಾವ ರೈತರಿಂದ ತಗೋತೀವಿ ಅವರ ತೋಟ ಬಹಳ ಮುಖ್ಯ ನಮಗೆ. ತೋಟ ಯಾವ ರೀತಿ ಇದೆ ಅವ್ರದ್ದು, ಯಾವ ರೀತಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಎಲ್ಲಿ ಈಗಾಗಲೇ ರೋಗ ಇದೆ ತೋಟದಲ್ಲಿ, ಅಂತ ತೋಟದಿಂದ ಬಿತ್ತನೆ ಬೀಜಗಳನ್ನ ಯಾವುದೇ ಕಾರಣಕ್ಕೂ ತಗೋಬಾರ್ದು. ಮತ್ತೆ ತಗೋಬೇಕಾದಂಥ ಬಿತ್ತನೆ ಬೀಜಗಳು ಎಷ್ಟು ವಯಸ್ಸಿನದಾಗಿದೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಉದಾಹರಣೆಗೆ 8-9 ತಿಂಗಳ ಮೇಲಾದ್ಮೇಲೆ ನಾರಿನಂತಾದ ನಂತರ ಅಷ್ಟೇ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡ್ಕೋಬೇಕು. ಎರಡನೇದು, ಮತ್ತೆ ಎಲ್ಲಿ ತೋಟದಲ್ಲಿ ನೆರಳಲ್ಲಿ ಬೆಳೆದಿರ್ತಾರೆ ಆ ಶುಂಠಿ ಬಿತ್ತನೆಗಿಂತ ಬಯಲಲ್ಲಿ ಬಿಸಿಲಲ್ಲಿ ಬೆಳೆದಿರುವಂಥ ಶುಂಠಿ ಬಿತ್ತನೆ ಬಹಳ ಸೂಕ್ತ ಅಂತ ನಾವು ಹೇಳ್ಬೋದು. ಏನ್ ಮಾಡಬೇಕು, 8-9 ತಿಂಗಳಾಗಿ ಬಲ್ತಿರೋಂಥ ಶುಂಠಿಯನ್ನ ತಕೊಂಡು ನಾರಾಗಿರ್ಬೇಕು ಆ ಶುಂಠಿ. ಆ ಶುಂಠಿಯನ್ನ ತಗೊಂಡ ಮೇಲೆ ಅದರ ತೂಕ ಎಷ್ಟಿರ್ಬೇಕು ಅನ್ನೋದು ಕೂಡ ಬಹಳ ಮುಖ್ಯ. ಸಾಮಾನ್ಯವಾಗಿ ಒಂದು ವೈಜ್ಞಾನಿಕವಾಗಿ ಹೇಳ್ಬೇಕಂತ ಹೇಳಿದ್ರೆ, ಶುಂಠಿ ಬಿತ್ತನೆ ಬೀಜದ ತೂಕ ಎಷ್ಟಿರ್ತದೋ ಅದರ ಇಳುವರಿ ಅದಕ್ಕೆ ಹೆಲ್ಪ್ ಮಾಡ್ತದಷ್ಟು ಅಂತ ಹೇಳ್ತೀವಿ. ಉದಾಹರಣೆಗೆ ನೀವು ಸಖತ್ತು ಸಣ್ಣ ಸಣ್ಣ ತುಂಡುಗಳಲ್ಲಾಗಿ ಬಿತ್ತನೆ ಬೀಜನ ಮುರಿದ್ರೆ ನಿಮಗೆ ರೋಗ ಬರೋಕ್ಕೆ ಅವಕಾಶ ಹೆಚ್ಚು ಮಾಡಿಕೊಟ್ಟಂಗಾಗುತ್ತೆ. ಹೆಂಗೆ ಅಂತ ಹೇಳಿದ್ರೆ, ಉದಾಹರಣೆಗೆ ಒಂದು 50 ಗ್ರಾಮ್ ಇರೋ ಶುಂಠಿನ ನೀವು 10 ಗ್ರಾಮ್ದ 5 ಭಾಗ ಮಾಡಿದ್ರಿ ಅಂತ ಹೇಳಿದ್ರೆ ನೀವೇ ಗಾಯಗಳನ್ನು ಹೆಚ್ಚಾಗಿ ಮಾಡ್ತಾ ಇದ್ದೀರಿ. ಗಾಯ ಈಗ ಹಿಂಗೆ ಮನುಷ್ಯನಿಗೆ ಗಾಯ ಆಗಿದ್ರೆ ಎರಡನೇ ಸೆಪ್ಟಿಕ್ ಆಗುತ್ತಲ್ಲ, ಆ ರೀತಿ ನೀವು ಅತಿ ತುಂಡು ಮಾಡೋದ್ರಿಂದ ರೋಗಗಳು ಶುಂಠಿ ಬಿತ್ತನೆಗೆ ಬರೋಕ್ಕೆ ಬಹಳ ಸುಲಭ ಆಗ್ತದೆ. ಅದರಿಂದಾಗಿ ರೈತರು ಕನಿಷ್ಠ ಪಕ್ಷ ಒಂದು 30 ಗ್ರಾಮ್ ಬಿತ್ತನೆ ಶುಂಠಿ ಅಷ್ಟಾದರೂ ಮಾಡ್ಕೋಬೇಕು. ಕೆಲವೊಂದು ಬಾರಿ 40 ಗ್ರಾಮ್ ಇತ್ತು ಅಂದ್ರೆ ತೊಂದರೆ ಇಲ್ಲ, ನಿಮ್ಮದೇ ಬಿತ್ತನೆ ಅಂದರೆ ಅದನ್ನೇ ಉಪಯೋಗಿಸಿ. ಇಲ್ಲ ಅಂತ ಹೇಳಿದ್ರೆ ಸಾಮಾನ್ಯವಾಗಿ 25ರಿಂದ 30 ಗ್ರಾಮ್ ಕನಿಷ್ಠ ನೀವು ಶುಂಠಿ ಬಿತ್ತನೆ ತೂಕವನ್ನು ಮೇಂಟೈನ್ ಮಾಡಬೇಕು. ನಮ್ಮಲ್ಲಿ ರೈತ ಬಾಂಧವರು ಹೆಚ್ಚಾಗಿ 2 ರೀತಿಯ ಶುಂಠಿ ತಳಿಗಳನ್ನು ಬಳಕೆ ಮಾಡ್ತಾ ಇದ್ದಾರೆ. ಒಂದು ರಿಗೋಡಿ ಅಂತ ಹೇಳ್ತಾರೆ ಅಥವಾ ರಗೋಡಿ ಅಂತ, ಅದರ ಕರೆಕ್ಟಾದ ಹೆಸರು ರಿಯೋ ಡಿ ಜನೇರೋ ಅಂತ. ಮತ್ತೊಂದು ಹಿಮಾಚಲ್. ಇವೆರಡು ತಳಿಗಳನ್ನು ಬಳಸ್ತಾ ಇದ್ದಾರೆ. ಯಾರು ಒಣಶುಂಠಿ ಮಾಡ್ತಾರೆ ಅವರು ಹಿಮಾಚಲ್ ತಳಿಯನ್ನು ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ರಿಗೋಡಿಯಲ್ಲಿ ಏನಂತ ಹೇಳಿದ್ರೆ ಸ್ವಲ್ಪ ರೋಗಬಾಧೆ ಹೆಚ್ಚಾಗಿರ್ತದೆ, ಹಿಮಾಚಲಲ್ಲಿ ರೋಗಬಾಧೆ ಕಮ್ಮಿ. ಆದರೆ ಇಳುವರಿಗೆ ಹೋಲಿಸ್ಕೊಂಡಾಗ ನೀವು ರಿಗೋಡಿ ಶುಂಠಿ ಬಹಳ ಉತ್ತಮವಾದ ಇಳುವರಿಯನ್ನು ಕೊಡ್ತಾ ಇದೆ. ಆದರೆ ಯಾವುದೇ ಶುಂಠಿ ಆದರೂ ಕೂಡ ಬೀಜೋಪಚಾರ ಮಾಡೋದು ಬಹಳ ಮುಖ್ಯವಾದ ವಿಚಾರ. ಎಲ್ಲ ನಮ್ಮ ರೈತರು, ಬಹಳಷ್ಟು ಜನ ರೈತರು ಶುಂಠಿ ಬೀಜೋಪಚಾರ ಮಾಡೇ ಮಾಡ್ತಾರೆ. ನಾನು ಇಲ್ಲಿ ಸಂಕ್ಷಿಪ್ತವಾಗಿ ಯಾವ ರೀತಿ ಬೀಜೋಪಚಾರ ಮಾಡಬೇಕು ಅನ್ನೋದನ್ನ ಹೇಳಕ್ ಇಷ್ಟಪಡ್ತೇನೆ. ಮೊದಲನೇದಾಗಿ ನಾವು ಶುಂಠಿ ಸಸ್ಯಾಭಿವೃದ್ಧಿನ ಈ ಬೇರ್ಕಾಂಡ ಅಥವಾ ಏನ್ ರೈಸೋಮ್ ಅಂತ ಹೇಳ್ತೀವಿ ಅದನ್ನ ಕತ್ತರಿಸಿ ನಾವು ಭಾಗಗಳನ್ನಾಗಿ ಮಾಡ್ಕೋತೀವಿ. ಸಾಮಾನ್ಯವಾಗಿ ಒಂದು 30 ಗ್ರಾಮ್ ತೂಕ ಮತ್ತೆ ಕಣ್ಣುಗಳು ಚೆನ್ನಾಗಿರ್ಬೇಕು ಅಂತ ಒಂದು 30-30 ಗ್ರಾಮ್ ತೂಕದ ನಾವು ಬಿತ್ತನೆಯನ್ನ ಕತ್ತರಿಸ್ಕೋಬೇಕು. ಮೊದಲನೇದಾಗಿ ಆ ಕತ್ತರಿಸ್ಕೊಂಡಿರೋಂಥ ಬಿತ್ತನೆ ಬೀಜಗಳನ್ನ ನಾವು ಪೂರ್ಣ ಬಲಿತ ಬಿತ್ತನೆ ಬೀಜಗಳನ್ನ ಕತ್ತರಿಸ್ಕೊಂಡ ನಂತರ ಔಷಧಿಗಳಲ್ಲಿ ನಾವು ಔಷಧೋಪಚಾರ ಮಾಡಬೇಕು, ಬೀಜೋಪಚಾರ ಮಾಡಬೇಕು. ಏನಕ್ಕೆ ಮಾಡಬೇಕು ಅಂತ ಹೇಳಿದ್ರೆ ನಾನು ಆಗ್ಲೇ ಮುಂಚೆನೆ ಹೇಳಿದೆ, ಬಹಳಷ್ಟು ರೋಗಗಳು ಶುಂಠಿ ಬಿತ್ತನೆಯಿಂದ ಬರ್ತವೆ ಅಂತ ಹೇಳಿ. ಆ ರೋಗಗಳನ್ನ ಕಂಟ್ರೋಲ್ ಮಾಡೋಕ್ಕೆ ಮೊದಲನೇದಾಗಿ ಒಂದು ಶಿಲೀಂಧ್ರನಾಶಕ, ಸಾಮಾನ್ಯವಾಗಿ ಕಾರ್ಬನ್ಡೈಸಿಮ್ ಪ್ಲಸ್ ಮ್ಯಾಂಕೋಸೆಬ್ ಅನ್ನೋ ಒಂದು ಶಿಲೀಂಧ್ರನಾಶಕ ಸಿಗ್ತದೆ. ಅದು ಪ್ರತಿ ಲೀಟರ್ ನೀರಿಗೆ 3 ಗ್ರಾಮ್ ಬಳಸಬಹುದು. ಅದರ ಜೊತೆಗೆ ಕ್ವಿನಾಲ್ಫಾಸ್ ಅನ್ನೋ ಒಂದು ಕೀಟನಾಶಕ ಸಿಗ್ತದೆ, ಅದನ್ನ ಪ್ರತಿ ಲೀಟರ್ ನೀರಿಗೆ 2 ml ಬಳಸಬಹುದು. ಇದರ ಜೊತೆ ಜೊತೆಗೆ ಯಾವುದೇ ದುಂಡಾಣು ರೋಗ ಬರದೇ ಇರಲಿ, ತೊಂದರೆ ಮಾಡದೇ ಇರಲಿ ಅನ್ನೋ ಕಾರಣಕ್ಕೆ ಪ್ರತಿ ಲೀಟರ್ ನೀರಿಗೆ ಅರ್ಧ ಗ್ರಾಮ್ನಷ್ಟು ಸ್ಟೆಪ್ಟೋಸೈಕ್ಲಿನ್ ಅಥವಾ ಬ್ಯಾಕ್ಟೀರಿಯಾನಾಶಕ ರಾಸಾಯನಿಕವನ್ನ ನಾವು ಬಳಸ್ಕೋಬಹುದು. ಇವು ಮೂರನ್ನು ಬೆರೆಸಿದ ನೀರಿನಲ್ಲಿ ಈ ಶುಂಠಿ ಬಿತ್ತನೆಯನ್ನು ಒಂದು ಚೀಲಕ್ಕೆ ತುಂಬಿ ನಾವು ಸುಮಾರು 20ರಿಂದ 30 ನಿಮಿಷಗಳ ಕಾಲ ಅದರೊಳಗೆ ಅದ್ದಬೇಕು. ಅದ ನಂತರ ಆ ಚೀಲವನ್ನು ನೆರಳಿನಲ್ಲಿ ಆರಕ್ಕೆ ಬಿಡಬೇಕು, ಅಂದರೆ ಒಣಗಿಸ್ಬೇಕು. ತದನಂತರ ನೀವು ಅದನ್ನು ಒಂದು ಕಡೆ ಲಾಟ್ ಮಾಡಿ ಇಟ್ಕೋಬಹುದು. ಸರಿ ಸುಮಾರು ನಿಮಗೆ 15, 20, 25 ದಿವಸದಲ್ಲಿ ಮೊಳಕೆ ಕಾಣಿಸೋಕೆ ಶುರು ಆಗ್ತದೆ. ಹೀಗೆ ಮೊಳಕೆ ಕಾಣಿಸೋಕ್ಕೆ ಶುರುವಾದಂತಹ ಬಿತ್ತನೆ ಬೀಜಗಳು ನಿಮಗೆ ನಾಟಿಗೆ ಯೋಗ್ಯ. ಇವನ್ನ ನೀವು ನಿಮ್ಮ ಸಿದ್ಧಪಡಿಸಿದ ಏನು ನಿಮ್ಮದು ಮಡಿ ಮಾಡಿರ್ತೀರಿ, ಆ ಮಡಿಗಳಲ್ಲಿ ನಾಟಿಗೆ ಇದು ಬಳಸೋಕ್ಕೆ ಬಹಳ ಸೂಕ್ತವಾಗಿರ್ತವೆ. ಇದರಿಂದ ನೀವು ಬಹಳಷ್ಟು ರೋಗಗಳು ಬೀಜದಿಂದ ನಿಮ್ಮ ಭೂಮಿಗೆ ಬರೋದನ್ನು ನೀವು ತಡ್ಕೋಬಹುದು. ಇಲ್ಲ, ನಾವು ಬೀಜ ಉಪಚಾರಕ್ಕೆ ನಾವು ಆರ್ಗ್ಯಾನಿಕ್ ಅನ್ನೇ ಬಳಸ್ತೀವಿ, ನಾವು ಇನ್ಆರ್ಗ್ಯಾನಿಕ್ ಬಳಸೋದಿಲ್ಲ ಅನ್ನೋದಾದ್ರೆ ರೈತ ಬಾಂಧವರು ನೀವೇನ್ ಮಾಡ್ಬೋದು, ಅದನ್ನ ನಮ್ಮಲ್ಲಿ ಟ್ರೈಕೋಡರ್ಮಾ ಅಂತ ಸಿಗ್ತದೆ. ಟ್ರೈಕೋಡರ್ಮಾ 10 ಗ್ರಾಂ ಪ್ರತಿ ಲೀಟರ್ ನೀರಿಗೆ, ಸೂಡೋಮೋನಾಸ್ 10 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಅದನ್ನ ಬೆರೆಸ್ಕೊಂಡು ಒಂದ್ ಸ್ವಲ್ಪ ಬೆಲ್ಲದ ಪಾಕ ರೀತಿ ಮಾಡ್ಕೊಂಡು ನೀವು ಅದನ್ನ ಎಜ್ಜಿ ತದನಂತರ ನೀವು ಅದನ್ನ ಮೊಳಕೆ ಬರಕ್ಕಿಟ್ಟು ತದನಂತರ ಬಳಸ್ಬೋದು. ಅಥವಾ ಅದು ಬೇಡ ಅಂತ ಹೇಳಿದ್ರೆ ನಮ್ಮಲ್ಲಿ ಮಲೆನಾಡು ಭಾಗದಲ್ಲಿ ಬೋರ್ಡೋ ಮಿಕ್ಸ್ಚರ್ ಮೈಲ್ತುತ್ತವನ್ನ ಮಾಡೋದು ಒಂದು ಅಭ್ಯಾಸ ಇದೆ. ಅದನ್ನು ಕೂಡ 1% ಬೋರ್ಡೋ ದ್ರಾವಣದಲ್ಲಿ ನೀವು ಅದ್ದಿ ತೆಗೆದು ನಂತರ ತಂಪಾದ ಸ್ಥಳದಲ್ಲಿಟ್ಟು ಅದನ್ನ ಬೀಜದ ಶುಂಠಿಯನ್ನು ಒಣಗಿಸ್ಕೊಂಡು ನೀವು ಅದನ್ನ ಕೈಯಲ್ಲಿ ಗುಂಡಿ ಮಾಡ್ಕೊಂಡು ಅದನ್ನ ನಾಟಿ ಮಾಡ್ಕೊಳ್ಳೋ ವಿಧಾನ ಇದು ಬೀಜೋಪಚಾರದ ಮುಖ್ಯವಾದ ಕ್ರಮ. ನಮ್ಮಲ್ಲಿ ಬಹಳಷ್ಟು ಶುಂಠಿ ಬೆಳೆಗಾರರು ಲಘು ಪೋಷಕಾಂಶದ ನಿರ್ವಹಣೆಯಲ್ಲಿ ಸ್ವಲ್ಪ ಎಡವುತ್ತಾ ಇದ್ದಾರೆ. ಅದರಿಂದಾಗಿ ದಯಮಾಡಿ ಯಾವುದೇ ಶುಂಠಿ ಬೆಳೆಗಾರರು ಇವತ್ತಿನ ರೇಟ್ನಲ್ಲಿ ಶುಂಠಿ ಬಿತ್ತನೆ ಬೀಜ ಬಹಳಷ್ಟು ಬೆಲೆ ಇದೆ, ಬಹಳಷ್ಟು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ರೈತರು, ಬಹಳಷ್ಟು ಹೂಡಿಕೆ ಮಾಡ್ತಾ ಇದ್ದಾರೆ ಆ ಬೆಳೆ ಮೇಲೆ. ಅದರಿಂದಾಗಿ ನಮ್ಮ ಒಂದು ರೈತರಿಗೆ ಮಾಹಿತಿ ಏನಂತ ಹೇಳಿದ್ರೆ, ತಾವಿಷ್ಟೆಲ್ಲ ಖರ್ಚು ಮಾಡ್ತೀರಿ, ದಯವಿಟ್ಟು ತಮ್ಮ ಸಮೀಪದ ಕೃಷಿ ಇಲಾಖೆ ಆಗ್ಬೋದು, ಕೃಷಿ ವಿಜ್ಞಾನ ಕೇಂದ್ರ ಆಗ್ಬೋದು, ಅಲ್ಲಿಗೆ ತಮ್ಮ ಮಣ್ಣಿನ ಮಾದರಿಯನ್ನು ತೆಗೆದುಕೊಂಡು ಹೋಗಿ ಮಣ್ಣಿನ ಪರೀಕ್ಷೆ ಮಾಡಿಸಿದ ನಂತರ ವಿಜ್ಞಾನಿಗಳು ಏನು ಸಲಹೆ ಕೊಡ್ತಾರೆ ಅದರ ಮೇಲೆ ಕೆಲವೊಂದು ಮಾರ್ಪಾಡುಗಳನ್ನು ತಮ್ಮ ಮಣ್ಣಿನಲ್ಲಿ, ತಮ್ಮ ಜಮೀನಿನಲ್ಲಿ ಮಾಡ್ಕೊಳ್ಳೋದು ಬಹಳ ಉತ್ತಮ. ಉದಾಹರಣೆಗೆ ನಮ್ಮ ಶುಂಠಿ ರಸಸಾರ 6, 6.5ರಿಂದ ತುಂಬಾ ಚೆನ್ನಾಗಿ ಬರ್ತದೆ, 6, 6.5, 7. ಕೆಲವೊಂದು ಮಣ್ಣಿನಲ್ಲಿ ಏನಾಗ್ತದೆ, ಈ ಕ್ಷಾರೀಯ ಮಣ್ಣು, ಬಯಲುಸೀಮೆ ಮಣ್ಣಲ್ಲಿ ಸುಣ್ಣದ ಕಲ್ಲು ಭೂಮಿ ಅಂತ ಹೇಳ್ತೀವಿ, ಆ ಜಾಗಗಳಲ್ಲಿ ನಿಮಗೆ ರಸಸಾರ 7.5ಗಿಂತ ಹೆಚ್ಚಿರ್ತದೆ, 8, 8.5. ಅಂತ ಜಾಗದಲ್ಲಿ ನೀವು ಶುಂಠಿ ನಾಟಿ ಮಾಡಿದಾಗ ಬಹಳಷ್ಟು ತೊಂದರೆಗಳು ಕಾಣಿಸ್ತವೆ. ಅಂದ್ರೆ ಪೋಷಕಾಂಶಗಳ ಕೊರತೆ ಆಗ್ಬೋದು, ಗಿಡ ಬೆಳವಣಿಗೆ ಸರಿ ಇಲ್ಲ ಅನ್ಬೋದಾಗ್ಬೋದು, ಕಬ್ಬಿಣಾಂಶದ ಕೊರತೆ ಇರ್ಬೋದು, ಈ ರೀತಿ ಬಹಳಷ್ಟು ಸಮಸ್ಯೆಗಳು ಇರ್ತವೆ. ಈಗ ರಸಸಾರ 8ಕ್ಕಿಂತ ಹೆಚ್ಚಾಯಿತು ಅಂತ ನೀವು ಹೇಗೆ ತಿಳ್ಕೊತೀರಿ? ಒಂದು ಮಣ್ಣಿನ ಪರೀಕ್ಷೆ ಆಧಾರದ ಮೇಲೆ ನೀವು ತಿಳ್ಕೊಬೋದು. ಅಂತ ಸಂದರ್ಭದಲ್ಲಿ ನಾವು ಜಿಪ್ಸಮ್ ಬಳಕೆ ಮಾಡಕ್ಕೆ ಹೇಳ್ತೀವಿ. ಅದೇ ರೀತಿ ಕೆಲವೊಂದು ಬಾರಿ ನಿಮಗೆ ಮಣ್ಣಿನ ರಸಸಾರ ಆಮ್ಲೀಯ, ಎಲ್ಲಿ ಮಳೆ ಹೆಚ್ಚಾಗಿ ಬಂದು ನೀರಿನಲ್ಲಿ ಮಣ್ಣು ಕೊಚ್ಚಿರ್ತದೋ ಅಂತ ಕಡೆ ರಸಸಾರ 5ಕ್ಕಿಂತ ಕಮ್ಮಿ ಇರ್ತದೆ, ಅದು ಕೂಡ ಶುಂಠಿಗೆ ಸೂಕ್ತ ಅಲ್ಲ. ಅಂತ ಸಮಯದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸುಣ್ಣ ಬಳಕೆ ಮಾಡಕ್ಕೆ ಹೇಳ್ತೀವಿ. ಮತ್ತೆ ಈ ಸುಣ್ಣ ಮತ್ತೆ ಜಿಪ್ಸಮ್ ಬಳಕೆಯನ್ನ ನೀವು ನಾಟಿ ಮಾಡಿದ ನಂತರ ಮಾಡೋಕ್ಕಾಗಲ್ಲ. ಅದರಿಂದಾಗಿ ರೈತ ಬಾಂಧವರು ಭೂಮಿ ಸಿದ್ಧತೆ ಸಮಯಕ್ಕೆ ಮುಂಚೆನೆ ನೀವು ಮಣ್ಣಿನ ಪರೀಕ್ಷೆ ಹೊಂದಿದ್ದಾದಲ್ಲಿ ಭೂಮಿ ಪರೀಕ್ಷೆ ಸಂದರ್ಭದಲ್ಲೇ ನೀವು ಸುಣ್ಣ ಅಥವಾ ಜಿಪ್ಸಮ್ ಅನ್ನ ಸೇರಿಸಬಹುದು. ಆ ಸೇರ್ಸೋದ್ರಿಂದ ಏನಾಗ್ತದೆ, ಸುಮಾರು 15-20 ದಿವಸ ಕಾಲ ಅದು ನೀರಿನಲ್ಲಿ ಚೆನ್ನಾಗಿ ಕರಗಿ ಮಣ್ಣಿನಲ್ಲಿ ಹೊಂದಾಣಿಕೆ ಆದ ನಂತರ ನಿಮ್ಮ ರಸಸಾರ ತಟಸ್ಥ ಸ್ಥಿತಿಗೆ ಬರ್ತದೆ. ಆಮ್ಲೀಯದಿಂದ ತಟಸ್ಥ ಇದ್ರೆ ಒಳ್ಳೆಯದು. ಅಂತ ಸಂದರ್ಭದಲ್ಲಿ ನೀವು ನಾಟಿ ಮಾಡಕ್ಕೆ ಯೋಗ್ಯ ಆಗಿರ್ತದೆ. ನೀವು ಅಷ್ಟೆಲ್ಲ ಖರ್ಚು ಮಾಡಿ ಮಣ್ಣಿನ ರಸಸಾರ ನೀವು ಕರೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಮುಂದೆ 8-10 ತಿಂಗಳ ಕಾಲ ಶುಂಠಿ ಏನು ಬೆಳಿತೀರಿ ಅಲ್ಲಿ ನಿಮಗೆ ತೊಂದರೆಗಳು ಕಾಣಿಸಕ್ಕೆ ಶುರು ಆಗ್ತದೆ. ಆಮೇಲೆ ಬಹಳಷ್ಟು ಖರ್ಚು ಮಾಡ್ತೀರಿ. ಅದರಿಂದಾಗಿ ನಿಮಗೆ 500 ರೂಪಾಯಿ, 300-500 ರೂಪಾಯಿ ಖರ್ಚಾಗ್ಬೋದು. ದಯವಿಟ್ಟು ಇದನ್ನು ಮೊದಲು ಮಾಡಿ. ಅದರ ಜೊತೆ ಜೊತೆಗೆ ಭೂಮಿ ಸಿದ್ಧತೆ ಸಮಯದಲ್ಲಿ ಮಣ್ಣಿನಲ್ಲಿ ಕೊರತೆ ಇದೆ ಅನ್ಸೋದಾದ್ರೆ ಕನಿಷ್ಠ ಒಂದು 5 kg borax, 5 kg ಸತುವಿನ ಸಲ್ಫೇಟ್, ಜಿಂಕ್ ಸಲ್ಫೇಟ್, ಇವೆರಡು ಗೊಬ್ಬರಗಳು ಕೆಲವೊಂದು ಬಾರಿ ನಿಮಗೆ ಕೃಷಿ ಇಲಾಖೆಯಲ್ಲೇ ಸಬ್ಸಿಡಿ ದರದಲ್ಲಿ ಸಿಗ್ತದೆ, ಸಹಾಯಧನದಲ್ಲಿ. ಅದನ್ನ ತಾವು ಒಂದು ಎಕರೆಗೆ 5 kg boron, 5 kg zinc sulphate ಅನ್ನು ಕೂಡ ಭೂಮಿ ಸಿದ್ಧತೆ ಸಮಯದಲ್ಲೇ ಪೂರ್ತಿ ಎರಚಿ ನೀವು ಭೂಮಿ ಸಿದ್ಧತೆಯನ್ನ ಮಾಡ್ಕೋಬಹುದು. ಇದಿಷ್ಟನ್ನು ಮಾಡಿಕೊಂಡ ನಂತರ ನೀವು ನಿಮ್ಮ ಬಿತ್ತನೆ ಬೀಜವನ್ನು ನಾಟಿ ಮಾಡ್ಕೊಳ್ಳೋದು ಬಹಳ ಸೂಕ್ತವಾಗಿರ್ತದೆ. ಇದಕ್ಕೆ ನೀವು ಹನಿ ನೀರಾವರಿಯನ್ನು ಕೂಡ ಬಳಸಬಹುದು ಅಥವಾ ಸ್ಪ್ರಿಂಕ್ಲರ್ ಸಿಸ್ಟಮ್ ಏನು ತುಂತುರು ನೀರಾವರಿ ಇದೆ ಅದನ್ನು ಕೂಡ ಬಳಕೆ ಮಾಡ್ಬೋದು ಅನ್ನೋದನ್ನು ನಾನು ಈ ಮೂಲಕ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಶಿವಮೊಗ್ಗದ ಕೃಷಿ ವಿಜ್ಞಾನ ಕೇಂದ್ರ, ಸವಳಂಗ ರಸ್ತೆ, ನವಿಲೆ, ಇಲ್ಲೂ ಕೂಡ ತಾವು ಭೇಟಿ ಮಾಡ್ಬೋದು ಅಥವಾ ತಮ್ಮ ಸಮೀಪದ ತೋಟಗಾರಿಕೆ ಇಲಾಖೆಯನ್ನು ಕೂಡ ಭೇಟಿ ಮಾಡ್ಬೋದು. ನನ್ನ ದೂರವಾಣಿ ಸಂಖ್ಯೆ ಡಾಕ್ಟರ್ ಭರತ್ ಕುಮಾರ್ MV ಅಂತ ಹೇಳಿ 8277206549. ಧನ್ಯವಾದಗಳು.
ಇದುವರೆಗೆ ಶುಂಠಿ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳು ಈ ಕುರಿತು ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗದ ತೋಟಗಾರಿಕಾ ವಿಜ್ಞಾನಿಯಾದ ಡಾಕ್ಟರ್ ಭರತ್ ಕುಮಾರ್ MV ಇವರಿಂದ ಮಾಹಿತಿಯನ್ನು ಕೇಳಿದಿರಿ. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಪ್ರಸಾರವಾಯಿತು.